ಹಾಗಿದ್ರೆ ರಾಹು, ಕೇತು, ಗುಳಿಕ ಇವೆಲ್ಲ ಎಲ್ಲಿರ್ತಾರೆ? ಆ ನಾಡಿಗಳ ಸಂಧಿಗಳಲ್ಲಿ ರಾಹು, ಕೇತು, ಗುಳಿಕ ಎಲ್ಲ ಸೇರ್ಕೊಂಡು ಬಿಡ್ತಾರಂತೆ. ಇವೆಲ್ಲ ದುಷ್ಟಗ್ರಹಗಳು, ದು ದುರ್ಗ್ರಹಗಳು. ಅದು ಏನು ಊನವಾಗದೆ ಮನುಷ್ಯ ಹುಟ್ಟಿ ಬರ್ತಾನೆ ಅಂದರೆ ಎಲ್ಲ ನಾಡಿಗಳು ಸರಿಯಾಗಿದೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ನಮಸ್ಕರೋಮಿ. ಆತ್ಮೀಯರೇ, ಈಗಾಗಲೇ ಹಿಂದಿನ ಸಂಚಿಕೆಗಳಲ್ಲಿ ರವಿ, ಚಂದ್ರ, ಕುಜ, ಬುಧ, ಗುರು, ಶುಕ್ರ, ಶನಿ ಇವರೆಲ್ಲ ನಮ್ಮ ದೇಹದಲ್ಲಿ ಎಲ್ಲೆಲ್ಲಿ ಇರ್ತಾರೆ ಹೇಳುವಂತಹದ್ದನ್ನು ನಾವು ತಿಳಿದುಕೊಂಡಿದ್ದಾಯ್ತು. ಹಾಗಿದ್ರೆ ರಾಹು, ಕೇತು, ಗುಳಿಕ ಇವೆಲ್ಲ ಎಲ್ಲಿರ್ತಾರೆ? ನಮ್ಮ ದೇಹದಲ್ಲೇ ಇರ್ತಾರೆ. ಆ ಗುಳಿಗ ಹೇಳುವಂತಹದ್ದು ಒಂದು ವಿಶೇಷತೆ. ಶನಿಯ ಮಗ, ಅವನು ಸಹಿತವಾಗಿ ನಮ್ಮ ದೇಹದಲ್ಲೇ ಇರ್ತಾನೆ, ನಮ್ಮ ದೇಹಕ್ಕೆ ಆಪತ್ತನ್ನು ತರ್ತಾ ಇರ್ತಾನೆ. ರಾಹು ಕೇತುಗಳು ಎಲ್ಲಿರ್ತಾರೆ? ಅವರು ಎರಡು ದೇಹ, ಜೀವ ಒಂದೇ ಅಲ್ವಾ? ರಾಹು ಕೇತುಗಳು ದೂರ ದೂರ ನೂರ ಎಂಬತ್ತು ಡಿಗ್ರಿಯ ಅಂತರದಲ್ಲಿದ್ದರೂ ಸಹಿತವಾಗಿ ಪರಸ್ಪರವಾಗಿ ನೋಡ್ತಾ ಇರ್ತಾರೆ. ರಾಹು ಕೇತುಗಳು ಅವರು ಎಲ್ಲೇ ಇರಲಿ, ಯಾವುದೇ ದಿಕ್ಕಿನಲ್ಲಿರಲಿ, ಯಾವುದೇ ರಾಶಿಯಲ್ಲಿ ಇರಲಿ, ಪರಸ್ಪರವಾಗಿ ನೋಡ್ತಾ ಇರ್ತಾರೆ. ಹಾಗಿದ್ದಾಗ ನಮ್ಮ ದೇಹದಲ್ಲಿ ಆ ರಾಹು ಮತ್ತು ಕೇತುಗಳ ಸ್ಥಾನ ಯಾವುದು? ನೀವೇ ಕೇಳ್ತೀರಿ, ಗುರುಗಳೇ ಈಗೆಲ್ಲ ಒಂದೊಂದು ಗ್ರಹಗಳು ಎಲ್ಲೆಲ್ಲಿ ಇರ್ತದೆ ಹೇಳುವಂತಹದ್ದನ್ನು ನಮಗೆ ತಿಳಿಸ್ಕೊಟ್ರಿ, ಆದರೆ ರಾಹು ಕೇತುಗಳು ಎಲ್ಲಿರ್ತಾರೆ? ನೋಡಿ, ರಾಶಿಗಳಲ್ಲಿ ನಾವು ಚಿಂತನೆಯನ್ನು ಮಾಡುವಾಗ ಕಾಲಪುರುಷನ ಲಕ್ಷಣದಲ್ಲಿ ವಿಶೇಷವಾಗಿ ಕನ್ಯಾ ರಾಶಿಯಲ್ಲಿ ರಾಹು ಇರ್ತಾನೆ, ಮೀನ ರಾಶಿಯಲ್ಲಿ ಕೇತು ಇರ್ತಾನೆ. ಇದು ನಾವು ರಾಶಿ ಚಿಂತನೆ ಮಾಡುವಾಗ ರಾಹುವಿಗೆ ಸ್ವಗ್ರಹ ಯಾವುದು ಅಂದ್ರೆ ಕನ್ಯಾ ರಾಶಿ, ಕೇತುವಿಗೆ ಸ್ವಗ್ರಹ ಯಾವುದು ಅಂದ್ರೆ ಮೀನರಾಶಿ. ಉಚ್ಚಂತು ಚಾಪಂ ಹರಿಬಂ ತ್ರಿಕೋಣಂ ಮೀನಗ್ರಹಂ ಶುಕ್ರ ಶನಿ ಚ ಮಿತ್ರೇ, ಕೇತುವಿಗೆ ಹೇಳುವಂಥದ್ದು ಮೀನಗ್ರಹ, ರಾಹುವಿಗೆ ಕನ್ಯಾಗ್ರಹ. ಆದರೆ ನಮ್ಮ ದೇಹದಲ್ಲಿ ಎಲ್ಲಿರ್ತಾರೆ? ಅದಕ್ಕೆ ಆಧಾರ ಕೊಟ್ಟಿದ್ದಾರೆ. ಆಧಾರೇ ಪ್ರಥಮಂ ಸಹಸ್ರ ಕಿರಣಂ ತಾರಾಧಿಪಂ ಸ್ವಾಲಯೇ ಮಾಹೇಯಂ ಮಣಿಪೂರಕೆ ಹೃದಯ ಬುಧಂ ಕಂಠೇ ಚ ವಾಚಸ್ಪತಿಂ ಭ್ರೂಮಧ್ಯೆ ಭೃಗುನಂದನಂ ದಿನಮಣೆ ಪುತ್ರಂ ತ್ರಿಕೂಟಸ್ಥಲೆ ನಾಡಿ ಮರ್ಮಸು ರಾಹು ಕೇತು ಗುಳಿಕಾನ್. ನೋಡಿ, ನಾಡಿ ಮರ್ಮಸು ರಾಹು ಕೇತು ಗುಳಿಕಾನ್ ನಿತ್ಯಂ ನಮಾಮ್ಯ ಆಯುಷ್ಯ. ನಮ್ಮ ಆಯುಷ್ಯಕ್ಕೆ ನಾವು ನಿತ್ಯವೂ ನಮಸ್ಕಾರವನ್ನು ಮಾಡಬೇಕು. ನಮ್ಮ ಆಯುಷ್ಯ ಪರಿಪೂರ್ಣವಾಗಿರಬೇಕು ಅಂತ ಆದರೆ ನಾವು ನಿತ್ಯವೂ ಆಯುಷ್ಯಕ್ಕೆ ನಮಸ್ಕಾರವನ್ನು ಮಾಡಬೇಕು. ಆಯುಷ್ಯಕ್ಕೆ ಹಾಗೂ ಆಯುಷ್ಯಾಧಿಪತಿಗೆ. ಆಯುಷ್ಯಾಧಿಪತಿ ಯಾರು? ಶನೇಶ್ವರ. ಹೀಗಿರುವಾಗ ನಾಡಿ ಮರ್ಮಸು ರಾಹು ಕೇತು ಗುಳಿಕಾನ್. ನಾಡಿ ಮರ್ಮಗಳಲ್ಲಿ ನಮ್ಮ ದೇಹದಲ್ಲಿ ಎಷ್ಟು ನಾಡಿಗಳಿರ್ತದೆ? ಎಪ್ಪತ್ತೆರಡು ಸಾವಿರ ನಾಡಿಗಳಿರ್ತದೆ ಅಂತ ಹೇಳ್ತದೆ ಅಲ್ವೇ? ಏಳು ಸಾವಿರದ ಎರಡುನೂರು ಪ್ರಧಾನವಾಗಿರ್ತದೆ ಮುಖ್ಯವಾಗಿ. ಅದರಲ್ಲೂ ಅತಿ ಮುಖ್ಯವಾಗಿರ್ತಕ್ಕಂಥದ್ದು ಏಳ್ನೂರ ಇಪ್ಪತ್ತು ಏಳ್ನೂರ ಇಪ್ಪತ್ತು. ಹೀಗಿರುವಾಗ ಆ ನಾಡಿಗಳ ಸಂಧಿಗಳಲ್ಲಿ ರಾಹು ಕೇತು ಗುಳಿಕ ಎಲ್ಲ ಸೇರ್ಕೊಂಡು ಬಿಡ್ತಾರಂತೆ. ಇವೆಲ್ಲ ದುಷ್ಟಗ್ರಹಗಳು, ದು ದುರ್ಗ್ರಹಗಳು. ನಾಡಿ ಮರ್ಮಸು, ಮರ್ಮ ಅಂದ್ರೆ ಯಾವುದು? ನೀವು ಉದಾಹರಣೆಗೆ ಮನೆಯಲ್ಲಿ ಒಂದು ನಲ್ಲಿಯನ್ನು ಹಾಕಿರ್ತೀರಿ. ಆ ನಲ್ಲಿಯನ್ನು ಹಾಕಿದ್ದಾಗ ಆ ನಲ್ಲಿ ನೇರವಾಗಿ ಬರ್ತದೆ, ಗೋಡೆ ಅಂಚಿನಲ್ಲ ಅಲ್ವಾ ಹಾಕಿರ್ತೀರಿ. ಅಲ್ಲಿ ಸ್ವಲ್ಪ ತಿರ್ಕೊಳ್ಬೇಕು. ಅವಾಗ ಏನ್ ಮಾಡ್ತೀರಿ, ಒಂದು ಬೆಂಡು ಕೊಡ್ತಾರೆ ಅವ್ರು ಅಲ್ವಾ, ಬೆಂಡನ್ನು ಕೊಟ್ಟು ಆ ನಂತರದಲ್ಲಿ ಮತ್ತೆ ಪುನಃ ತಗೊಂಡು ಹೋಗ್ತಾರೆ. ನಮ್ಮ ದೇಹದಲ್ಲೂ ಆ ರೀತಿಯಲ್ಲಿ ಬೆಂಡಿರುವಂತಹ ಜಾಗಗಳು ಯಾವುದು ನೋಡಿ, ಇಲ್ಲಿ ಬೆಂಡಿದೆ, ಇಲ್ಲಿ ಬೆಂಡಿದೆ, ಇಲ್ಲಿ ಬೆಂಡಿದೆ, ಈ ಸಂಧಿಗಳೆಲ್ಲ ಒಂದೊಂದು ಬೆಂಡುಗಳಿದಾವೆ. ಎಲ್ಲ ಕಡೆಗಳು ಒಂದೊಂದು ಬೆಂಡು ದೇಹದಲ್ಲಿ. ನಾಡಿ ಮರ್ಮಸು ರಾಹು ಕೇತು ಗುಳಿಕಾನ್, ರಾಹು ಕೇತು ಗುಳಿಕ ಈ ಮೂರೂ ಪಾಪಗ್ರಹಗಳು ಇರ್ತದೆ ಅಂತ ಅಂದಾಗ ನಮ್ಮ ದೇಹದಲ್ಲಿ ಎಷ್ಟು ಸಂಧಿಗಳಿದೆ ಹೇಳಬೇಕಲ್ಲ. ನಮ್ಮ ದೇಹದಲ್ಲಿ ಅರವತ್ತೆಂಟು ಸಂಧಿಗಳು, ಗ್ರಂಥಿಗಳು. ಆ ಅರವತ್ತೆಂಟು ಸಂಧಿಗಳು ಸರಿಯಾಗಿ, ಗ್ರಂಥಿಗಳು ಸರಿಯಾಗಿದೆ ಅಂದ್ರೆ ಮನುಷ್ಯ ಸರಿಯಾಗಿರ್ತಾನೆ, ಪರಿಪೂರ್ಣನಾಗಿರ್ತಾನೆ. ಇದೇನು ಮನುಷ್ಯ ಮಾಡೋದಲ್ಲ, Brahma Sristi. ತಾಯಿಯ ಗರ್ಭದಲ್ಲೇ ಇದೆಲ್ಲ ಸೃಷ್ಟಿಯಾಗಿ ಹೋಗಿರ್ತದೆ ಅಲ್ವಾ. ಪ್ರಾಣವಾಯು ಬಂದು ಕೂತ್ಕೊಂಡು ಇಡೀ ಶರೀರವೂ ಸಹಿತವಾಗಿ ತಾಯಿಯ ಗರ್ಭದಲ್ಲೇ ನಿರ್ಮಾಣವಾಗ್ತದೆ. ಅಂದ್ರೆ ಆದ ಆವಾಗ ನಾವೇನ್ ಮಾಡಬೇಕು, ಗರ್ಭಿಣಿಯಾದಂತಹ ಸ್ತ್ರೀಯನ್ನ ಚೆನ್ನಾಗಿ ನೋಡ್ಕೊಳ್ಬೇಕು. ಅವರಿಗೆ ಹೊತ್ತಿಂದ ಹೊತ್ತಿಗೆ ಬೇಕಾಗಿರತಕ್ಕಂತಹ ಆಹಾರ ಪದಾರ್ಥಗಳನ್ನು ಸರಿಯಾದ ಕ್ರಮದಲ್ಲಿ ನಾವು ಕೊಡಬೇಕು. ತಾಯಿಯಾದವಳು ಮಗುವನ್ನು ಪೋಷಣೆ ಮಾಡಬೇಕು, ತಾನು ಆಹಾರವನ್ನು ತಿನ್ನುವುದರ ಮೂಲಕವಾಗಿ. ತಾನು ತಿನ್ನಂತಹ ಆಹಾರಗಳೇ ರಸದ ರೂಪದಲ್ಲಿ ಆ ಮಗುವಿನ ದೇಹವನ್ನು ಸೇರ್ಕೊಳ್ತದೆ. ಎಲ್ಲಿ? ತಾಯಿಯ ಗರ್ಭದಲ್ಲಿ ಇರ್ತಕ್ಕಂಥ ಹೊಕ್ಕಳ ಬಳ್ಳಿ ಕೇಳಿರ್ಬೋದು ತಾವು. ಆತನ ಮೂಲಕವಾಗಿ ಮಗುವಿನ ದೇಹವನ್ನು ಸೇರಿ ಮಗುವನ್ನು ಪೋಷಣೆ ಮಾಡ್ತಾ ಇರ್ತದೆ. ಆ ಮಗುವಿನ ದೇಹದಲ್ಲಿ ಇಷ್ಟೂ ನಾಡಿಗಳು ಸಹಿತವಾಗಿ ಸೇರ್ಕೊಂಡಿರ್ತದೆ, ನಾಡಿಗಳೆಲ್ಲವೂ ಬಂದು ಸೇರ್ಕೊಂಡಿರ್ತದೆ. ಅದಕ್ಕೆ ಎಲ್ಲೆಲ್ಲಿ ಬೆಂಡು ಕೊಡಬೇಕು, ಎಲ್ಲೆಲ್ಲಿ ಬಗ್ಗಿಸಬೇಕು, ಎಲ್ಲೆಲ್ಲಿ ತಟ್ಟಬೇಕು, ಇದನ್ನೆಲ್ಲವನ್ನು ಬ್ರಹ್ಮದೇವ ರಚನೆ ಮಾಡಿರ್ತಾನೆ ವಿಧಾತ. ಆ ರಚನೆ ಒಂದು ಸ್ವಲ್ಪ ಏನಾದ್ರು ವ್ಯತ್ಯಾಸವಾಗಿದೆ, ಬೆಂಡು ಸ್ವಲ್ಪ ದೊಡ್ಡದೋ ಸಣ್ಣದೋ ಆಗೋಯ್ತು ಅಂದ್ರೆ ಎಲ್ಲರೂ ಅಂಗಾಂಗ ಊನ ಅಂತ ಹೇಳ್ತಾರೆ ಅಲ್ವಾ. ಅದು ಏನು ಊನವಾಗದೆ ಮನುಷ್ಯ ಹುಟ್ಟಿ ಬರ್ತಾನೆ ಅಂದರೆ ಎಲ್ಲ ನಾಡಿಗಳು ಸರಿಯಾಗಿದೆ. ನಾಡಿ ಆ ಮರ್ಮಗಳಲ್ಲಿ, ಸಂಧಿಗಳಲ್ಲಿ ಅಥವಾ ಆ ಕೆಳಭಾಗ ಮತ್ತು ಮೇಲ್ಭಾಗಗಳಲ್ಲಿ ನಾಡಿ ಮರ್ಮಸು ರಾಹು ಕೇತು ಗುಳಿಕಾನ್ ನಿತ್ಯಂ ನಮಾಮ್ಯಾಯುಷೇ. ನಿತ್ಯವೂ ನಾವು ನಮ್ಮ ಆಯುಷ್ಯಕ್ಕೆ ನಾವು ನಮಸ್ಕಾರವನ್ನು ಮಾಡ್ಕೊಳ್ಬೇಕು. ಅಂದ್ರೆ ನಮ್ಮ ನರನಾಡಿಗಳನ್ನು ಎಲ್ಲವನ್ನು ಕಾಪಾಡುವವನು ಯಾರು? ರಾಹು ಕೇತು ಗುಳಿಕ. ಕೇವಲ ರಾಹು ಮಾತ್ರ ನರಕಾಧಿಪತಿ ಅಲ್ಲ, ಕೇತು ಅಧಿಪತಿ ಆಗಿರ್ತಕ್ಕಂಥವನು. ಒಂದು ನರ ಸರಿಯಾಗಿದೆ, ಇಲ್ಲಿ ನಮಗೆ ಕಾಣಿಸ್ತಾ ಇದೆ ನೋಡಿ ನರ. ಈ ನರ ನರದ ಒಳಭಾಗದಲ್ಲಿ ಏನಾದ್ರು ನೋವು ಉಂಟಾಗ್ತಿದೆ ಅಂದ್ರೆ ಅದು ಕೇತುವಿನಿಂದ. ನರಕ್ಕೆ ಅಧಿಪತಿ ರಾಹು ಆದ್ರೆ ಕೇತುವಿನಿಂದ ನೋವು ಉಂಟಾಗ್ತದೆ. ಆ ನರಗಳಲ್ಲಿ ಏನಾದ್ರು ಒಂದು ಸಿಡಿತ ಉಂಟಾಗ್ತದೆ, ಬಡ್ಕೊಳ್ತದೆ, ಅದು ಮಾಂದಿಯ ಉಪದ್ರವ. ಅಥವಾ ನಾ ಈ ಭಾಗದಲ್ಲಿ ಏನಾದ್ರು ಒಂದು ಹೋಲು ಬಿತ್ತು, ರಸಿಗೆ ಆಯಿತು, ಅಥವಾ ಏನೋ ಒಂದು ತೊಂದರೆ ಆಯಿತು, ಅದಕ್ಕೆಲ್ಲ ಅಧಿಪತಿ ಗುಳಿಕ. ಒಟ್ಟಾರೆ ರಾ ನಮ್ಮ ದೇಹದಲ್ಲಿ ಪ್ರತಿಯೊಂದು ನಾಡಿಯ ಮರ್ಮವನ್ನು ಸಹಿತವಾಗಿ ರಾಹು ಕೇತುಗಳು ನಮ್ಮನ್ನು ನೋಡ್ತಾ ಇರ್ತವೆ. ಅಂದಾಗ ಮನುಷ್ಯನ ದೇಹದಲ್ಲಿ ದೇಹದ ದೇಹದಲ್ಲಿ ಒಂಬತ್ತು ಗ್ರಹಗಳು ಇರ್ತದೆ. ಜೊತೆಯಲ್ಲಿ ಗುಳಿಕನೂ ಸಹಿತವಾಗಿ ಸೇರ್ಕೊಂಡಿರ್ತಾನೆ, ಶನಿಯ ಮಗನಾದಂತಹ ಗುಳಿಕ. ಆದ್ದರಿಂದ ಈ ಹತ್ತು ಗ್ರಹಗಳನ್ನು ಸಹಿತವಾಗಿ ಚಿಂತನೆಯನ್ನು ಮಾಡಬೇಕು ಅಂತ ಹೇಳ್ತಾರೆ ಜ್ಯೋತಿಷಿಗಳು. ರಾಹು ಕೇತುವಿನ ಮಾತ್ರ ಅಲ್ಲ, ಗುಳಿಕನನ್ನು ಚಿಂತನೆ ಮಾಡಬೇಕು. ಅದಕ್ಕೆ ಆಧಾರವನ್ನು ಕೊಟ್ಟಿದ್ದಾರೆ. ಎಷ್ಟೋ ಜಾತಕದಲ್ಲಿ ಮಾಂದಿಯನ್ನು ಬರೆಯದೇ ಬರೆಯೋದೇ ಇಲ್ಲ. ಗುಳಿಗ ಅಂದ್ರೆ ಮಾಂದಿ, ಮಾಂದಿಯನ್ನು ಬರೆಯೋದಿಲ್ಲ. ಆದ್ರೆ ಮಾಂದಿ ಚಿಂತನೆ ಅವಶ್ಯವಾಗಿ ಮಾಡಬೇಕು.
ಯಾಕೆಂದ್ರೆ ಅವನು ಕೊನೆಯ ಗ್ರಹದ ಗ್ರಹವಾಗಿರ್ತಕ್ಕಂಥವನು. ಆದ್ದರಿಂದ ನಮಗೆ ಸ್ಪಷ್ಟವಾಗಿ ತಿಳಿಸಿಕೊಟ್ಟಿರ್ತಕ್ಕಂತಹದ್ದು ಯಾವ ಯಾವ ಗ್ರಹಗಳು ನಮ್ಮ ದೇಹದಲ್ಲಿ ಎಲ್ಲೆಲ್ಲಿದೆ. ಈ ಹತ್ತೂ ಗ್ರಹಗಳು ಸಹಿತವಾಗಿ ಒಂಬತ್ತೇ ಗ್ರಹ ನಮಗೆ ಇದ್ದದ್ದು, ಆದರೆ ಮಾಂದಿಯನ್ನು ಸೇರಿ ಹತ್ತು ಗ್ರಹ. ಆ ಹತ್ತೂ ಗ್ರಹಗಳು ಸಹಿತವಾಗಿ ನಮ್ಮ ದೇಹದಲ್ಲಿ ಅಡಕವಾಗಿದೆ ಎಲ್ಲೆಲ್ಲಿ ಹೇಳುವಂತಹದ್ದನ್ನ ನಮಗೆ ಸ್ಪಷ್ಟವಾಗಿ ತೋರಿಸಿಕೊಟ್ಟಿದ್ದಾರೆ ಅಲ್ವಾ. ನಮಗೆ ಹೃದಯ ಭಾಗದಲ್ಲಿ ಚಂದ್ರ ನೋಡಿ, ನಮ್ಮ ಈ ಭಾಗದಲ್ಲಿ ಇದು ಸೂರ್ಯನ ಭಾಗವಾಗಿರ್ತಕ್ಕಂಥದ್ದು. ಸೂರ್ಯನ ಭಾಗ, ಆ ಸೂರ್ಯನ ಭಾಗದಲ್ಲಿ, ಸೂರ್ಯನ ಭಾಗ ಅಂದ್ರೆ ಕೂದಲುಗಳ ಭಾಗ, ಈ ಭಾಗಗಳ ಎಲ್ಲ ಅಧಿಪತಿಯಾಗಿರ್ತಕ್ಕಂಥವನು ಸಹಸ್ರಾರ ಕಿರಣ, ಸಹಸ್ರಾರ ಕಿರಣಕ್ಕೆ ಅಧಿಪತಿಯಾಗಿರತಕ್ಕಂಥವನು ಸೂರ್ಯ, ಹೃದಯ ಭಾಗಕ್ಕೆ ಅಧಿಪತಿಯಾಗಿರತಕ್ಕಂಥವನು ಚಂದ್ರ, ಮಣಿಪೂರಕ್ಕೆ ಅಧಿಪತಿಯಾಗಿರ್ತಕ್ಕಂಥವನು ಕುಜ, ಮಾತಿಗೆ ಅಧಿಪತಿಯಾಗಿರ್ತಕ್ಕಂಥವನು ಬುಧ, ವಾಕ್ ಅಧಿಪತಿಯಾಗಿರ್ತಕ್ಕಂಥವನು ಕಂಠದಲ್ಲಿ ಇರ್ತಕ್ಕಂತಹ ಗುರು ಅಲ್ವಾ. ಭ್ರೂ ಮಧ್ಯದಲ್ಲಿ ಲಕ್ಷ್ಮಿಯನ್ನು ನಮ್ಮನ್ನ ಕಾಪಾಡುವಂಥವನು ಶುಕ್ರ, ತ್ರಿಕೂಟ ಸ್ಥಳದಲ್ಲಿ ಆಯುಷ್ಯ, ನಾಡಿ ಮರ್ಮಗಳಲ್ಲಿ ರಾಹು ಕೇತು ಗುಳಿಕ. ಇದೆಲ್ಲವನ್ನು ನಾವು ಚಿಂತನೆಯನ್ನು ನಾವು ತಿಳ್ಕೊಂಡ್ರೆ ಆಯಾ ಗ್ರಹಗಳಿಗೆ ನಾವು ನಮಸ್ಕಾರವನ್ನು ಮಾಡಿದಾಗ ನಮ್ಮ ದೇಹದಲ್ಲಿರ್ತಕ್ಕಂತಹ ಗ್ರಹಗಳೇ ನಮಗೆ ಅನುಕೂಲವನ್ನು ಮಾಡಿಕೊಡ್ತದೆ. ಅವು ಹೊರಗಡೆಯಿಂದ ಬರಬೇಕು ಅಂತಿಲ್ಲ. ಈ ಖಗೋಳ ಸ್ಥಾನ ಎಲ್ಲಿರ್ತಕ್ಕಂತಹದ್ದು, ಖ ಅಂದ್ರೆ ಆಕಾಶ, ಆಕಾಶ ಗೋಳವಾದಂತಹ ಒಂದು ಗೋಳ ಅಂತಂದ್ರೆ ಖಗೋಳ, ಖೇ ಅಂದ್ರೆ ಆಕಾಶ, ಖ ಅಂದ್ರೆ ಆಕಾಶ, ಆಕಾಶದಲ್ಲಿ ಗೋಳವಾಗಿರ್ತಕ್ಕಂಥ ತಿರುಗ್ತಾ ಇರ್ತದೆ ಅಂತ ನಮಗೆ ಕಾಣಿಸ್ತದೆ, ತೋರಿಸ್ತಾರೆ. ಇಲ್ಲ, ನಮ್ಮ ದೇಹದಲ್ಲೇ ಅದು ತಿರುಗ್ತಾ ಇರ್ತದೆ ಗ್ರಹಗಳೆಲ್ಲವೂ ಸಹಿತವಾಗಿ. ಇದೂ ಒಂದು ರೀತಿಯಲ್ಲಿ ಖಗೋಳ. ಖ ಅಂದ್ರೆ ಆಕಾಶ, ಖ ಅಂದ್ರೆ ಒಳಭಾಗದಲ್ಲಿ, ನಮ್ಮ ದೇಹದ ಒಳಭಾಗದಲ್ಲಿ ಆಕಾಶ, ಆಕಾಶ ಅಂದ್ರೆ ಒಳಭಾಗ, ಒಳಭಾಗದಲ್ಲಿ ಅದು ತಿರುಗ್ತಾ ಇರ್ತದೆ. ಅವು ತಿರುಗ್ತಾ ಇದ್ದಾಗ ನಮಗೆ ಯಾವ ರೀತಿಯಂತಹ ಚೈತನ್ಯವನ್ನು ಕೊಡ್ತದೆ ಹೇಳುವಂಥದ್ದನ್ನೆಲ್ಲ ನಾವು ತಿಳಿದುಕೊಂಡ್ವಿ. ನವಗ್ರಹಗಳ ವಿಶೇಷತೆಯನ್ನು ನಾವು ತಿಳಿದುಕೊಂಡಿದ್ದಾಯಿತು. ನವಗ್ರಹಗಳ ಜಪಾನುಷ್ಠಾನವನ್ನ, ರಾಹುವಿನ ಸ್ತೋತ್ರ, ಕೇತುವಿನ ಸ್ತೋತ್ರ, ಗುಳಿಗನ ಮಂತ್ರ ಇತ್ಯಾದಿಗಳನ್ನು ನಾವು ಪಠನ ಮಾಡುವುದರಿಂದ ನಮಗಿರತಕ್ಕಂತಹ ಎಲ್ಲ ದೋಷಗಳು ಸಹಿತವಾಗಿ ಪರಿಹಾರವಾಗ್ತದೆ. ನಾವು ನವಗ್ರಹಕ್ಕೆ ಮಾತ್ರ ಶಾಂತಿ ಮಾಡಿದರೆ ಸಾಲದು, ಮಾಂದಿ ಶಾಂತಿಯನ್ನು ಅವಶ್ಯವಾಗಿ ಮಾಡಿಕೊಳ್ಳಬೇಕು. ಆ ಮಾಂದಿ ದೋಷ ಯಾವುದರಿಂದ ಬರ್ತದೆ ಹೇಳುವಂತಹದ್ದನ್ನು ಹಿಂದೆ ತಿಳಿಸಿದ್ದೇನೆ ನಾನು, ಆದರೂ ಸಹಿತವಾಗಿ ಮುಂದೆ ತಿಳಿಸ್ಕೊಡ್ತೇನೆ. ಗುಳಿಗನ ವಿಶೇಷತೆ ಏನು ಹೇಳುವಂತಹದ್ದನ್ನ, ಕೇವಲ ನರನಾಡಿಯಲ್ಲಿ ಅವನು ನಿಲ್ಲಬೇಕು ಅಂತಂದ್ರೆ ಅವನ ಕರ್ತವ್ಯವೇನು ಹೇಳುವಂತಹದ್ದು ಬೇಕಲ್ವೇ, ಅದನ್ನು ಮುಂದೆ ತಿಳ್ಕೊಳ್ಳೋಣ. ನಮಸ್ಕಾರಗಳು.